ಎಲ್ಲ ಕ್ಷೇತ್ರಗಳಲ್ಲೂ ಒಂದೇ ರೀತಿಯ ಪ್ರೀತಿ ವಿಶ್ವಾಸ ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷದ ಪ್ರತಿಯೊಬ್ಬರ ನಾಯಕರುಗಳಿಗೆ, ಶಾಸಕರುಗಳಿಗೆ, ನಮ್ಮ ಸ್ಥಳೀಯ ನಾಯಕರುಗಳಿಗೆ ಇರುವಂಥ ಒಂದು ನಂಬಿಕೆ, ಗೌರವ ಇವತ್ತು ನೆಲಮಂಗಲ ಕಾಣ್ತಿದೆ. ಬಹಳಷ್ಟು ಸೇರ್ಪಡೆಗಳಾಗಿದ್ದಾವೆ ಇವತ್ತು. ಈ ಸೇರ್ಪಡೆಗಳ ಮುಖಾಂತರ ಬೇರೆ ಪಕ್ಷದ ಯುವ ನಾಯಕರುಗಳು ಇಲ್ಲ ಬೇರೆ ಗ್ರಾಮ ಪಂಚಾಯತಿ ಸದಸ್ಯರು ಇವರೆಲ್ಲ ಬಂದು ಸೇರಿಕೊಂಡು ನಮ್ಮ ಪಕ್ಷಕ್ಕೆ ಶಕ್ತಿ ತುಂಬುವಂಥ ಕೆಲಸ ಮಾಡ್ತಿದ್ದಾರೆ. ಇನ್ನೂ ನಾಲ್ಕು ವರ್ಷ ಮುಂದೆ ಅವರು ನಮ್ಮ ಪಕ್ಷದ ಜೊತೆ ಸೇರಿ ನಮ್ಮ ರಾಜ್ಯದ ಜನತೆಗೆ, ನಮ್ಮ ನೆಲಮಂಗಲ ಜನತೆಗೆ ಶಕ್ತಿ ತುಂಬುವಂಥ ಕೆಲಸ ನಮ್ಮೆಲ್ಲ ನಮ್ಮ ಈ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ.
ಸರ್, ಹೈಕಮಾಂಡ್ ರಕ್ಷಾರಾಮಯ್ಯಗೆ ಬ್ಯಾಂಕ್ ಬ್ಯಾಲೆನ್ಸ್ ನೋಡಿ ಟಿಕೆಟ್ ಕೊಟ್ಟಿದೆ ಅಂತ ಹೇಳ್ತಾ ಇದ್ದಾರೆ ವಿರೋಧ ಪಕ್ಷದವರು.
ಮುಖ್ಯವಾಗಿ
ಅವರು
ನೋಡಿ ಬಂಡವಾಳ ಮಾಡಿ
ಶ್ರೀಮಂತಿಕೆನೇ ಪ್ಲೇ ಕಾರ್ಡ್ ಮಾಡ್ತಾರೆ ಸುಧಾಕರ್ ಅವರು ಎಲ್ಲಾ ಕಡೆ. ನಾನು ನಿಮ್ಗೆ
ಹೌದು, ಅದು ನಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ನೋಡಿರ್ಬೋದು. ಹೌದು, ಅವ್ರ ಬ್ಯಾಂಕಿಂದ ಡೆಬಿಟ್ ಮಾಡಿಕೊಂಡು ಟಿಕೆಟ್ ಕೊಟ್ಟಿರೋದು ಅವ್ರಿಗೆ.
ಸರ್ ಅನುಭವ ಇಲ್ಲ ಅಂತ ಹೇಳ್ತಾ ಇದ್ದಾರೆ
ಸರ್, ಅವರು ಫಸ್ಟ್ ಟೈಮ್ ಕಂಟೆಸ್ಟ್ ಮಾಡಿದಾಗ ಅನುಭವ ಏನಿತ್ತಂತೆ ಅವ್ರಿಗೆ? ಫಸ್ಟ್ ಟೈಮ್ ಮೊದಲನೇ ಸಲ ಎಮ್ ಎಲ್ ಎ ಕಂಟೆಸ್ಟ್ ಮಾಡಿದ್ರೆ ಯಾರಿಗಿರುತ್ತೆ? ಫಸ್ಟ್ ಸಲ ಕಂಟೆಸ್ಟ್ ಮಾಡಿದಾಗ ಎರಡನೇ ಸಲ ಅನುಭವ ಬರುತ್ತೆ. ಸೊ ಅದು ಕಾಟಾಚಾರಕ್ಕೆ ಮಾಡಿ ಮಾತಾಡ್ಬೇಕಂತಿರೋ ರೀತಿಲಿ ಮಾತಾಡ್ತಾರೆ. ಅದು ಅಂತ ಹಿರಿಯ ನಾಯಕರಿಗೆ ಶೋಭಾ ತರಲ್ಲ ಅದು.
ನಾನು ಮಾಡಿರೋ ಅಭಿವೃದ್ಧಿ ಕೆಲಸ ನೋಡಿ ನನಗೆ ಓಟ್ ಹಾಕಿ ಅಂತ ಕೇಳ್ತಾರೆ ಚಿಕ್ಕಬಳ್ಳಾಪುರದಲ್ಲಿ.
ಅದನ್ನ ಅದನ್ನ ಕೇಳಬೇಕು, ಅದ್ರ ಅದನ್ನ ಮುಂದೆ ಇಟ್ಕೊಂಡು ಮಾತಾಡಬೇಕು. ಅದ್ರ ಬದಲು ಈ ಅನಾಚಾರ ಎಲ್ಲ ಮಾತಾಡ್ಕೊಂಡಿದ್ರೆ ತಪ್ಪು, ಅವ್ರಿಗೆ ಅವ್ರಿಗೆ ಶೋಭೆ ತರಲ್ಲ ಇವೆಲ್ಲ.
ಸರ್, ಕ್ಷೇತ್ರದಲ್ಲಿ ಯಾವ ರೀತಿ ವರ್ಚಸ್ಸಿದೆ ಸರ್?
ನಮ್ಮ ನೆಲಮಂಗಲ ಕ್ಷೇತ್ರದಲ್ಲಿ ನಮ್ಮ ಜನಪ್ರಿಯ ಶಾಸಕರಾದ ಶ್ರೀರಣ್ಣ ಅವರಿಗೆ ಜನ ಜನಪರ ಕೆಲಸ ಮಾಡಿದ್ದಕ್ಕೆ ಅವರ ಜನ ಇವತ್ತು ತುಂಬಿದ ಕಡೆ ಹನ್ನೊಂದು ಹನ್ನೆರಡು ಗ್ರಾಮ ಪಂಚಾಯತಿ ಮುಗಿಸಿದೀವಿ. ಈ ಹನ್ನೆರಡು ಗ್ರಾಮ ಪಂಚಾಯತಿಲೂ ಸಾವಿರಾರು ಜನ ಬಂದು ಅವ್ರ ಪ್ರೀತಿ ವಿಶ್ವಾಸವನ್ನು ತೋರಿಸ್ತಿದ್ದಾರೆ ಅವ್ರಿಗೆ. ಇನ್ನೂ ನಾಳೆನೂ ಕ ಬಹಳಷ್ಟು ಗ್ರಾಮ ಪಂಚಾಯತಿಗಳು ಮಾಡಬೇಕು. ಇವಾಗ ತಡವಾಗಿದೆ, ಇನ್ನೂ ಒಂದು ಐದಾರು ಗ್ರಾಮ ಪಂಚಾಯತಿ ಇವತ್ತು ರಾತ್ರಿ ಅಷ್ಟು ಮುಗಿಸ್ಬೇಕು. Thank you.
Okay sir.
Sir, ಮುನ್ ಈ ಹಿಂದೆನೂ ಸಹ ಸಾಕಷ್ಟು ಜನ ಇಲ್ಲಿ ಎಂ ಪಿಗಳು ಚುನಾಯಿತ ಪ್ರತಿನಿಧಿಗಳಾಗಿದ್ದರು. ಇದುವರೆಗೂ ಸಹ ಯಾವುದೇ ರೀತಿಯಾದ ಅಭಿವೃದ್ಧಿ ಕೆಲಸಗಳನ್ನು ಮಾಡಿಲ್ಲ.
E S I ಆಸ್ಪತ್ರೆ ಅಂತಾರೆ, ಅವರೇ ಕೂಡ ಅದ್ರ ದುಡ್ಡನ್ನ ತಗೊಂಡೋಗ್ರಿ ಸಿ ಎಸ್ ಆರ್ ಫಂಡ್ ಇಂದ ಸುಧಾಕರ್ ಅವರು.
ಒಂದು ವೇಳೆ ಒಂದು ವೇಳೆ ಒಂದು ವೇಳೆ ಒಂದು ವೇಳೆ ತಾವು ಜಯಶೀಲರಾದರೆ ಜನಗಳ ವಿಶ್ವಾಸವನ್ನು ಉಳಿಸ್ಕೋತೀರ ಸರ್?
ಮೊದಲನೇದಾಗಿ ಇರೋ ಮತ್ತು ಅರ್ಧ ಮುಗ್ದಿರೋ ಪ್ರಾಜೆಕ್ಟ್ಗಳು ಎತ್ತಿನೊಳೆ ಏನಿರ್ಬೋದು, ಮತ್ತು ಸೆಕೆಂಡ್ ಟ್ರೀಟ್ಮೆಂಟ್ ಆಗಬೇಕಾದ್ರೆ H N valley, K C valley ಇವೆಲ್ಲ ಪ್ರಾಜೆಕ್ಟ್ಗಳು ಮುಗಿಸ್ಬೇಕು ಮೊದಲನೇದಾಗಿ. ಯಾಕಂದರೆ ಅದು ಮುಕ್ಕಾಲು ಭಾಗ ಬಂದು ಇವಾಗ ಕೇಂದ್ರದಲ್ಲಿ BJP ಸರ್ಕಾರ ಇದೆ, ಎನ್ವಿರಾನ್ಮೆಂಟಲ್ ಕ್ಲಿಯರೆನ್ಸ್ ಅವ್ರ ಕಡೆಯಿಂದ ಬರಬೇಕು. ಅದು ಕೋರ್ಟಿಂದ ಆದೇಶ ಆಗಿ ತಡೆದಿದ್ದಾರೆ. ಅದನ್ನು ಮೊದಲು ಕ್ಲಿಯರೆನ್ಸ್ ಮಾಡಿ ಆ ಆ ಪ್ರಾಜೆಕ್ಟ್ಗಳು ನಮಗೆ ಕಂಪ್ಲೀಟ್ ಆಗಿ ಕುಡಿಯುವ ನೀರಿನ ವ್ಯವಸ್ಥೆ ಪ್ರತಿ ಒಂದು ಎಂಟು ಕ್ಷೇತ್ರದಲ್ಲೂ ನೀರಿನ ವ್ಯವಸ್ಥೆ ಆಗಬೇಕು, ಅದು ಖಂಡಿತ ಮಾಡ್ತೀವಿ. ಎರಡನೇದು ನೆಲಮಂಗಲ ಇರ್ಬೋದು, ಹೊಸಕೋಟೆ ಇರ್ಬೋದು, ಬೇರೆ ಬೇರೆ ಕಡೆ ಮೆಟ್ರೋನು ಬರಬೇಕು ಇಲ್ಲಿಗೆಲ್ಲ. ಮೆಟ್ರೋ ಬಂದಷ್ಟು ಬೆಂಗ್ ಬೆಂಗಳೂರಿನ ಭಾಗಕ್ಕೆ ಇನ್ನೂ ಅಷ್ಟು ಕನೆಕ್ಟಿವಿಟಿ ಹೆಚ್ಚಾಗುತ್ತೆ. ಇದು ನಮ್ಮ ಮೊದಲನೇ ಚಿಕ್ಕಬಳ್ಳಾಪುರಿಗೆ ಮೆಟ್ರೋಗಳು ಬರಬೇಕು. ಮತ್ತು ನಮ್ಮ ರೈತರಿಗೆ ಇವಾಗ ಫ್ಲವರ್ ಕ್ಯಾಪಿಟಲ್ ಆಫ್ ಇಂಡಿಯಾ ಅಂತ ಚಿಕ್ಕಬಳ್ಳಾಪುರನ ಮಾಡಲೇಬೇಕು ಅಂತ ಒಂದು ಪಣ ತೊಟ್ಟಿದ್ದೀವಿ. ಅದಕ್ಕೆ ಲಾಜಿಸ್ಟಿಕ್ ಪಾರ್ಕ್ಗಳಿರ್ಬೋದು, ಇಲ್ಲ ಕೋಲ್ಡ್ ಸ್ಟೋರೇಜ್ಗಳಿರ್ಬೋದು, ಭಾಳಷ್ಟು ಕಾರ್ಯಕ್ರಮಗಳು ಮಾಡಬೇಕು ಅದಕ್ಕೆ. ಆಮೇಲೆ ಲಿಟ್ರಸಿ ರೇಟ್ ಸ್ವಲ್ಪ ನಮ್ಮ ಕೆಲವು ಭಾಗದಲ್ಲಿ ಎಜುಕೇಷನ್ನು ಮತ್ತು ಆ ರೇಟ್ಗಳು ಎಂಬತ್ತು ಎಂಬತ್ತೆರಡು ಪರ್ಸೆಂಟಿಗೆ ಸ್ಟಾಪ್ ಆಗಿದೆ. ಅದನ್ನು ನೂರು ಪರ್ಸೆಂಟ್ ಮಾಡಿ ಚಿಕ್ಕಬಳ್ಳಾಪುರನ ಹಂಡ್ರೆಡ್ ಪರ್ಸೆಂಟ್ ಲಿಟ್ರಿ ಡಿಸ್ಟ್ರಿಕ್ಟ್ ಆಗಿ ಮಾಡಬೇಕು ಅಂತ ನಾವೆಲ್ಲ ಒಂದು ಟೀಮ್ ಕಟ್ಕೊಂಡು ನಮ್ಮ ಶಾಸಕರುಗಳ ಜೊತೆ, ನಮ್ಮ ಮಂತ್ರಿಗಳ ಜೊತೆ ಡಿಸ್ಕಸ್ ಮಾಡಿ ಮುಂದಿನ ಕಾರ್ಯಕ್ರಮಗಳು ಮಾಡ್ತೀವಿ ನಾವು.